ముందర పోయి తీసుకొని వచ్చి ఇక్కడ లోపలికి
ಹ್ಞೂ, ಹಿಂಗೆ ಕಾಪ ಕಟ್ಲೆ వెళ్ళిపోతాం సార్. ಕನಕದಾಸರ ಸ್ಟ್ಯಾಚ್ಯೂ ರೀ, ಕಾಗಿನೆಲೆ, ಹಾವೇರಿ ಜಿಲ್ಲೆ, ಬ್ಯಾಡಗಿ ತಾಲೂಕು. ಸರ್ಕಲ್ ಇದೆ ರೀ, ಸರ್ಕಲ್ಲಿಂದ ಐತ್ ನೋಡ್ರಿ ಇದು. ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಲ್ಲಿದೆ ಕನಕದಾಸರದು ಕಾಗಿನೆಲೆ ಊರು. ಕನಕದಾಸರು ಹುಟ್ಟಿ ಬೆಳ್ ಬೆಳೆದ ಊರು ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು ಕಾಗಿನೆಲೆ. ಆದಿಕೇಶವ ಕನಕದಾಸರ ಆರಾಧ್ಯ ದೈವ ಆದಿಕೇಶವನ ಗುಡಿ ಇದೆ.
నేను అన్ని అట్లా రైటింగ్లో పెట్టి పెట్టినే నేను సేఫ్గా ఆర్టికల్ కొందరు నాకు తిడతా ఉంది, ఏం రాసి పెడతావు నువ్వు అన్నీ అట్లా ఇట్లా అప్పుడంతా రైటింగ్.
ಇದು ಸಂತ ಶ್ರೀ ಕನಕದಾಸರ ಗದ್ದಿಗೆ. ತೇರಾಗಿದೆ ಇಲ್ಲಿ. ಇವತ್ತು ಕನಕದಾಸ್ ಜಯಂತಿ. ಕನಕದಾಸ್ ಜಯಂತಿ ದಿನಾನೇ ಬಂದಿದೀವಿ ನಾವು. ಇದು ಹೊಳೆ ನೋಡ್ರಿ, ಎಷ್ಟು ದೊಡ್ಡದಾಗಿ ಹರಿತಾ ಇದೆ. ವರದಾ ನದಿ ಮತ್ತೆ ತುಂಗಭದ್ರಾ ನದಿ ಮೂರು ಹರಿಯುತ್ತೆ ರೀ ಹಾವೇರಿ ಜಿಲ್ಲೆ ಒಳಗೆ. ಎಷ್ಟು ದೊಡ್ಡದಾಗಿದೆ ನೋಡಿ. ಕನಕದಾಸರ ಗದ್ದಿಗೆ ಇದು ಎಲ್ಲ ಮಾಡಿದ್ದಾರೆ ನೋಡ್ರಿ, ಎಷ್ಟು ಚೆನ್ನಾಗಿ ಗೋಪುರ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.